ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆಯವರೆಗೆ ಸಾಂಸ್ಕೃತಿಕ ಸಂಗಮ. ವಿಶೇಷ ಕಾರ್ಯಕ್ರಮದಲ್ಲಿ ಮಾಹಿತಿ ಒದಗಿಸಿದ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರು. ಗೋಣಿಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರಾಗಿರುವ ಟಿ.ಎಲ್.ಶ್ರೀನಿವಾಸ್. ಗೋಣಿಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮ. ಶತಮಾನೋತ್ಸವದ ಅಂಗವಾಗಿ ಇಪ್ಪತ್ತೈದಕ್ಕೂ ಅಧಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾವಿರಾರು ನಾಗರಿಕರ ಹಳೆಯ ಹಿರಿಯ ವಿದ್ಯಾರ್ಥಿಗಳ ಸಮಾಗಮ. ಫೆಬ್ರವರಿ ಎರಡರಂದು ಶಾಲಾ ಮೈದಾನದಲ್ಲಿ ನಡೆಯಲಿರುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು.
ವೀಕ್ಷಕರೇ, ಇವತ್ತು ನಮ್ಮೊಟ್ಟಿಗೆ ವಿಶೇಷ ಅತಿಥಿಯಾಗಿ ಟಿ.ಎಲ್.ಶ್ರೀನಿವಾಸ್ ಅವರಿದ್ದಾರೆ. ಹಿರಿಯ ಪತ್ರಕರ್ತರು, ಜೊತೆಗೆ ಗೋಣಿಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಳೆ ವಿದ್ಯಾರ್ಥಿ, ಸಾಂಸ್ಕೃತಿಕ ಸಮಿತಿಯ ದೊಡ್ಡ ಜವಾಬ್ದಾರಿಯನ್ನು ಇವತ್ತು ವಹಿಸಿಕೊಂಡು ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಅವರಿದ್ದಾರೆ. ನಮ್ಮೊಟ್ಟಿಗೆ ಹಲವು ವಿಚಾರಗಳನ್ನು ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ.
ನಮಸ್ತೆ ಜಗದೀಶ್ ಅವರೇ, ನಮ್ಮ ಒಂದು ದೃಶ್ಯ ಮಾಧ್ಯಮಕ್ಕೆ.
ಸರ್, ಈಗ ಸಾಂಸ್ಕೃತಿಕ ಸಮಿತಿಯಲ್ಲಿ ದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಂಡು ಹಲವು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಕೊಡಬೇಕು ಅಂತೇಳಿ ಈಗಾಗಲೇ ಕಾರ್ಯಪ್ರವೃತ್ತರಾಗಿದೆ. ಸರ್, ಶತಮಾನೋತ್ಸವ ಪ್ರಯುಕ್ತ ಕಾರ್ಯಕ್ರಮ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಯಾವ್ಯಾವ ಕಾರ್ಯಕ್ರಮನ ಆಯ್ಕೊಂಡಿದ್ದೀರಿ?
ಗೋಣಿಕೊಪ್ಪಲು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಇದೀಗ ಸುಮಾರು ನೂರ ಎಂಟು ವರ್ಷ ಪೂರೈಸ್ತಾ ಇದೆ. ಈ ಹಂತದಲ್ಲಿ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಬೇಕು ಅಂತೇಳಿ ಬಂದಾಗ ಅದರಲ್ಲಿ ಪ್ರಮುಖವಾಗಿ ವಿವಿಧ ಸಮಿತಿಗಳ ರಚನೆ ಆಗಿತ್ತು. ಹಾಗೆ ಸಾಂಸ್ಕೃತಿಕ ಸಮಿತಿ ಕೂಡ ಆ ಜವಾಬ್ದಾರಿಯನ್ನು ನನಗೆ ವಹಿಸಿದ್ದಾರೆ. ಅದನ್ನು ತುಂಬ ಒಂದು ವಿಶ್ವಾಸದಿಂದ ಹಾಗೂ ಪ್ರಾಮಾಣಿಕತೆಯೊಂದಿಗೆ ಕಳೆದ ಒಂದು ತಿಂಗಳಿನಿಂದ ಆ ಮಕ್ಕಳಿಗೆ ಅದೇನಿದೆ ಪುಟಾಣಿ ಮಕ್ಕಳು ಪ್ರಾಥಮಿಕ ಶಾಲೆ ಮತ್ತು ಇಲ್ಲಿ ಇಲ್ಲಿಯೇ ಓದಿದಂಥ ಸರ್ಕಾರಿ ಪ್ರೌಢಶಾಲೆ ಮಕ್ಕಳನ್ನ ಸೇರಿಸ್ಕೊಂಡು ಅವರಿಗೆ ವಿವಿಧ ಒಂದು ಹಾಸ್ಯ ಪ್ರಹಸನ ಇರ್ಬೋದು, ಮೂಕಾಭಿನಯ ಇರ್ಬೋದು ಮತ್ತು ಕಿರು ನಾಟಕ ಇರ್ಬೋದು, ಹಾಗೆ ವಿವಿಧ ನೃತ್ಯ ಪ್ರಾಕಾರಗಳು, ಕಂಸಾಳೆ ನೃತ್ಯ ಇರ್ಬೋದು, ಮತ್ತು ದೇಶದ ಒಂದು ಯೋಧರ ಕುರಿತಾದ ಒಂದು ಕಥಾನಕ ಒಳಗೊಂಡಂತಹ ನೃತ್ಯ ಪ್ರದರ್ಶನವನ್ನು ಕೂಡ ಸೈಕ್ಲೋನ್ ತಂಡದ ರಮೇಶ್ ಮತ್ತು ಶಕೀಲ್ ಅಹಮದ್ ಮತ್ತು ಅವರ ತಂಡದವರು ಅತ್ಯುತ್ತಮವಾಗಿ ಅದನ್ನು ಕೊರಿಯೋಗ್ರಫಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಲಿದಿನಾ ಅಂತೇಳಿ ಅವರು ನೃತ್ಯ ನಿರ್ದೇಶಕಿ, ಅವರ ಒಂದು ಎರಡು ನೃತ್ಯ ಕಾರ್ಯಕ್ರಮಗಳು ಕೂಡ ಇಲ್ಲಿ ಇದೆ. ಅದೇ ರೀತಿ ನಮ್ಮ ಪ್ರಾಯೋಜಕರಾಗಿ ಹಿರಿಯ ವಿದ್ಯಾರ್ಥಿ ಕಾಡ್ಯಮಾಡ ನವೀನ್ ಮತ್ತು ಸುಮನ್ ಅವರು ವಿಕ್ರಮ್ ಜಾದುಗಾರ್ ಅವರ ಒಂದು ಪ್ರದರ್ಶನವನ್ನು ಕೂಡ ಇಲ್ಲಿ ಏರ್ಪಡಿಸ್ತಾ ಇದ್ದಾರೆ. ನಾಡಿದ್ದು ಎರಡನೇ ತಾರೀಕು ಸಂಜೆ ಆರು ಗಂಟೆಯ ನಂತರ ನಮ್ಮ ಈ ಎಲ್ಲ ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮ ಸುಮಾರು ನಾಲ್ಕು ಗಂಟೆಯ ಅವಧಿಯ ಕಾರ್ಯಕ್ರಮ ಇಲ್ಲಿ ನಡೆಯಲಿದೆ. ನಿಜಕ್ಕೂ ಹೇಳಬೇಕು ಅಂದರೆ ನಮ್ಮ ಈ ಖಾಸಗಿ ಶಾಲೆಗೆ ಹೋಲಿಸಿದಾಗ ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ ಇಂತಹ ಅವಕಾಶಗಳು ತುಂಬ ಕಡಿಮೆ. ಅದರಲ್ಲೂ ಕೂಡ ಸೈಕ್ಲೋನ್ ರಮೇಶ್ ಅಂತವರು, ಯಾಕೆಂದರೆ ಇವತ್ತು ಖ್ಯಾತ ನಟಿ ರಶ್ಮಿಕಾ ಮಂದಣ್ಣ ಅವರಿಗೆ ಒಂದು ವರ್ಷ ನೃತ್ಯ ತರಬೇತಿಯನ್ನು ನೀಡಿರುವಂತಹ ಸೈಕ್ಲೋನ್ ರಮೇಶ್ ಅವರು ಸುಮಾರು ಹದಿನಾರು ನೃತ್ಯ ಪ್ರಕಾರಗಳನ್ನ ನೀಡ್ತಾ ಇದ್ದಾರೆ. ಹಾಗೆ ಲಿದಿನಾ ಮೇಡಮ್ ಎರಡು ನೃತ್ಯವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ಹಳೆಯ ವಿದ್ಯಾರ್ಥಿಯಾದ ಗೀತಾ ಮತ್ತು ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳ ಪೋಷಕರು ಕೂಡ ಒಂದು ನೃತ್ಯವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಮಣಿ ಅಂತ ಹೇಳುವ ಹಳೆಯ ವಿದ್ಯಾರ್ಥಿ ಅವರು ಕೂಡ ದೇವಯ್ಯ ಸರ್ನ ಸೇರಿಸ್ಕೊಂಡು ಒಂದು ನೃತ್ಯ ಕಾರ್ಯಕ್ರಮವಿದೆ. ಮುಖ್ಯವಾಗಿ ನಮ್ಮ ಈ ಒಂದು ದಾರಿ ಯಾವುದಯ್ಯ ಅಂತ ಹೇಳುವ ಒಂದು ಕಿರುನಾಟಕ ಇವತ್ತಿನ ಜ್ವಲಂತ ಪರಿಸ್ಥಿತಿ, ಅಂದರೆ ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಕನ್ನಡಿಗರ ಪರಿಸ್ಥಿತಿ ಏನಾಗಿದೆ ಅಂತ ಹೇಳುವ ಒಂದು ಕಥೆಯನ್ನು ಬಿಂಬಿಸೋದು. ಮುಖ್ಯವಾಗಿ ನಾವು ಅಲ್ಲಿ ಹೋದಾಗ ನಮಗೆ ಕನ್ನಡ ಮಾತಾಡೋರ ಒಂದು ಕೊರತೆ ಕಂಡು ಬರುತ್ತೆ. ಆ ಒಂದು ನಿದರ್ಶನವನ್ನು ಇಟ್ಕೊಂಡು ಒಂದು ಹದಿನೈದು ನಿಮಿಷದ ಒಂದು ಕಿರುನಾಟಕ ಇದೆ. ಹಾಗೆ ಕಾಡು ಬೆಳೆಸಿ ನಾಡು ಉಳಿಸಿ ಅಂತೇಳಿ ಇವತ್ತು ಏನಾಗುತ್ತೆ, ಕಾಡೆಲ್ಲ ನಾಶವಾದಾಗ ಬರಗಾಲ ಬರುತ್ತೆ, ಮತ್ತು ನಮಗೆ ಆಹಾರದ ಕೊರತೆ ಉಂಟಾಗುತ್ತೆ, ನೀರು ಮತ್ತು ಆಹಾರದ ಕೊರತೆ, ಅದರಿಂದ ಕೆಟ್ಟ ಕೆಟ್ಟ ಕಾಯಿಲೆಗಳಿಗೆ ನಾವು ತುತ್ತಾಗಿ ಸಾವಿಗೀಡಾಗ್ತೀವಿ. ಅದರಿಂದ ಈ ಅರ ಅರಣ್ಯ ಪರಿಸರ ವನ್ಯಜೀವಿಗಳನ್ನ ಬಳಸ್ಕೊಳ್ಬೇಕು, ಅದನ್ನು ಉಳಿಸ್ಕೊಳ್ಬೇಕು ಅಂತೇಳಿ ನಾವು ಅದನ್ನು ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹೇಳುವ ಕಾರ್ಯಕ್ರಮದಲ್ಲಿ ನಾವು ನೀಡ್ತಾ ಇದ್ದೀವಿ. ಮತ್ತು ಪೋಷಕರು ಕೂಡ ಮಕ್ಕಳಿಗೆ ಮಾರ್ಗದರ್ಶಕರಾಗಿರಬೇಕು. ಪೋಷಕರೇ ಅಡ್ಡದಾರಿಗಿಳಿದಾಗ ಮಕ್ಕಳ ಸ್ಥಿತಿ ಏನಪ್ಪ ಅಂತ. ಹಾಗೆ ಕೆಲವೊಂದು ಹಾಸ್ಯ ಪ್ರದರ್ಶನಗಳು ಕೂಡ ಇದೆ. ಇದರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸವಿಯಲ್ಲಿ ನಾರಾಯಣಸ್ವಾಮಿ ನಾಯ್ಡು ಮತ್ತು ಅವರ ಸಂಗಡಿಗರು ಮಾಡಿದಂತಹ ಒಂದು ಉದ್ಯೋಗಸ್ಥ ಮಹಿಳೆ, ಅದರಲ್ಲಿ ಪುರುಷ ಅಂತ ಮಾಡಿದ್ದಾರೆ, ನಾವು ಉದ್ಯೋಗಸ್ಥ ಮಹಿಳೆ ಅಂತೇಳಿ ಮಾಡಿಕೊಂಡು ಆ ಹಳೆಯ ಇದೇ ಪ್ರಾಥಮಿಕ ಶಾಲೆ ಐದನೇ ತರಗತಿಯಲ್ಲಿ ಇರುವಾಗ ಅವರು ಪ್ರದರ್ಶನ ನೀಡಿದ್ರು. ಆ ಒಂದು ಹಾಸ್ಯ ಪ್ರಹಸನವನ್ನು ಕೂಡ ನಾವಿಲ್ಲಿ ಇದು ಒಳಗೊಂಡಿರುತ್ತದೆ. ಒಟ್ಟಾರೆಯಾಗಿ ನಿಜಕ್ಕೂ ಹೇಳಬೇಕು ಅಂದರೆ ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಎಂ ಜಿ ಮೋಹನ್ ಅವರು ಮತ್ತು ಕಾರ್ಯಾಧ್ಯಕ್ಷರಾದ ಕುಳ್ಳಚಂಡ ಪ್ರಮೋದ್ ಗಣಪತಿಯವರು ಮತ್ತು ಶಾಲಾ ಮುಖ್ಯ ಶಿಕ್ಷಕ ನಮ್ಮ ಕುಮಾರ್ ಅವರು ಹಾಗೂ ನಮ್ಮ ಶಿಕ್ಷಕಿಯರಾದ ದಮಯಂತಿ, ಇಂದಿರಾ ಮೇಡಮ್, ಜೋಸ್ಲೀಲಾ ಮೇಡಮ್, ಹೀಗೆ ನಮ್ಮ ಇವರು ಜಯಶ್ರೀ ಮೇಡಮ್, ಇವರೆಲ್ಲ ಸೇರಿ ತುಂಬ ಸಪೋರ್ಟ್ ಕೊಡ್ತಾ ಇದ್ದಾರೆ. ಆದರೆ ಮಕ್ಕಳಲ್ಲಿ ತುಂಬ ಒಂದು ಪ್ರತಿಭೆ ಇದೆ ಇದೆ ಅದನ್ನು ಹೊರ ತೆಗಿಬೇಕಾಗುತ್ತೆ. ಯಾಕಂದರೆ ಈ ಮಕ್ಕಳಿಗೆ ಈ ಥರ ವೇದಿಕೆಯಲ್ಲಿ ಈ ನಟನೆ ಮಾಡಿ ಗೊತ್ತಿಲ್ಲ, ಅದೆಲ್ಲ ಅವರ ಇದರಲ್ಲಿ ಬಂತು. ಯಾಕಂದರೆ ಎಲ್ಲದರಲ್ಲೂ ಈಗ ನಾವು ನೋಡುವಾಗ ನಮ್ಮಲ್ಲಿ ಹಾಸ್ಯ ಪ್ರಜ್ಞೆ ಕಡಿಮೆ ಆಗ್ತಾ ಇದೆ ನಮ್ಮ ಜನಗಳಲ್ಲಿ. ಅದು ಕೊಡಗಿನಲ್ಲಿ ಚಿತ್ರಮಂದಿರಗಳು ಕೂಡ ಇಲ್ಲ ನಮಗೆ ಮನರಂಜನೆಗೆ, ಹಾಗೂ ಯಕ್ಷಗಾನ ನಾಟಕಗಳು ಕೂಡ ಇಲ್ಲಿ ಕಡಿಮೆ ಇದೆ. ಅದೇ ಸಂದರ್ಭದಲ್ಲಿ ಈ ಮಕ್ಕಳೆಲ್ಲ ಟಿ ವಿಯಲ್ಲಿ ಬರುವಂಥ ಕಾಮಿಡಿ ಕಿಲಾಡಿಗಳಿರ್ಬೋದು, ಗಿಚ್ಚಿ ಗಿಲಿಗಿಲಿ ಇರ್ಬೋದು, ಇದನ್ನೇ ನೋಡಿ ಖುಷಿ ಪಡುವಂಥ ಸಂದರ್ಭ. ಆದರೆ ನಮ್ಮ ದಿನನಿತ್ಯದ ಆಗುಹೋಗುಗಳಲ್ಲಿ ನಡೆಯುವ ಘಟನೆಗಳನ್ನೇ ಆ ಒಂದು ಹಾಸ್ಯ ಸನ್ನಿವೇಶಗಳನ್ನ ಸೃಷ್ಟಿಸಿ ಹೇಗೆ ಒಂದು ಕಾರ್ಯಕ್ರಮ ನೀಡ್ಬೋದು ಅಂತ ಹೇಳೋದನ್ನ ನೀವು ತಾರೀಕು ಎರಡರಂದು ಈ ವೇದಿಕೆಯಲ್ಲಿ ನೋಡ್ಬೋದು. ಅವತ್ತು ಸಮಾರಂಭ ಸಮಾರೋಪ ಸಮಾರಂಭ ಕೂಡ ಅದೇ ವೇದಿಕೆಯಲ್ಲಿ ನಡೆಯುತ್ತೆ.
ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಪ್ರಯುಕ್ತ
ಮೊದಲಿಗೆ ವಿಕ್ರಮ್ ಜಾದುಗರ್ ಅವರ ಜಾದು ಪ್ರದರ್ಶನ ಇರುತ್ತೆ.
ಸಾರ್ವಜನಿಕರಿಗಾಗಿ, ಪೋಷಕರಿಗಾಗಿ ಹಾಗೂ ವಿದ್ಯಾರ್ಥಿಗಳಿಗಾಗಿ ಕ್ರೀಡೋತ್ಸವ.
ಆ ನಂತರ ಒಂದು ದೇಶದ ಒಂದು ವೀರ ಯೋಧರ ಕಥೆಯನ್ನು ಒಳಗೊಂಡ ನೃತ್ಯ ಪ್ರಕಾರಗಳನ್ನು ಸೈಕ್ಲೋನ್ ರಮೇಶ್ ಅವರು ಆಯೋಜಿಸಿದ್ದಾರೆ.
ಈ ದಿನಕ್ಕೆ ಆಗಮಿಸಿರುವಂತಹ ನಿಮ್ಗೆಲ್ಲರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಲಘು ಉಪಹಾರವನ್ನ ನಿಮಗೆ ವ್ಯವಸ್ಥೆ ಮಾಡಲಾಗಿದೆ. ದಯಮಾಡಿ ತಾವೆಲ್ಲರೂ ಹೋಗಿ ಲಘು ಉಪಹಾರವನ್ನ ಸೇವಿಸಿ ಮತ್ತೆ ಬಂದು ಇಲ್ಲಿ ಆಸೀನರಾಗಬೇಕು ಅಂತ ಕೇಳ್ಕೊಳ್ತೀವಿ.
ಆ ಒಂದು ಸಭಾ ಕಾರ್ಯಕ್ರಮ ಮುಗಿದ ನಂತರ ದಾರಿ ಯಾವುದಯ್ಯ ಅಂತ ಹೇಳುವ ಈ ಒಂದು ಅತ್ಯುತ್ತಮ ಕಿರುನಾಟಕ ಪ್ರದರ್ಶನವಾಗಲಿದೆ.
ಇನ್ನು ಕೆಲವೇ ಕ್ಷಣಗಳಲ್ಲಿ ನಾವು ಕ್ರೀಡಾ
ಮುಖ್ಯವಾಗಿ ಕಾಡು ಉಳಿಸಿ ನಾಡು ಬೆಳೆಸಿ, ಉದ್ಯೋಗಸ್ಥ ಮಹಿಳೆ ಹಾಗೂ ನಮ್ಮ ಬನ್ನೂರು ಬಿರಿಯಾನಿ ಅಂತ ಹೇಳುವ ಒಂದು ಹಾಸ್ಯ ಪ್ರಹಸನ ಕೂಡ ಇಲ್ಲಿದೆ.
ಇದಕ್ಕೆ ಚಾಲನೆಯನ್ನ ಕೊಟ್ಟು ನಮ್ಮ ಸ್ಪರ್ಧೆಗಳನ್ನ ಪ್ರಾರಂಭಿಸ್ತೇವೆ. ಬಂದಿರುವಂತಹ ಎಲ್ಲರೂ ಸಹ ಉಪಹಾರ, ಲಘು ಉಪಹಾರವನ್ನ ತಮಗಾಗಿ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲರೂ ಹೋಗಿ ಅದನ್ನ ಸೇವಿಸಿ ಈ ಸಭಾಂಗಣದಲ್ಲಿ ನೆರೀಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಹಾಗೆ ಮುಖ್ಯವಾಗಿ ಒಂದು ಪೋಷಕರು ಮತ್ತು ಮಕ್ಕಳಿಗೆ ಒಂದು ಯಾವ ರೀತಿ ನಂಟಿರಬೇಕು ಅಂತ ಹೇಳೋದನ್ನ ಬಿಂಬಿಸುವ ಒಂದು ಉತ್ತಮ ವೇದಿಕೆ ಇದಾಗಿದೆ.
ಈ ಸಭಾಂಗಣದ ಹಿಂಭಾಗದಲ್ಲಿ ಶಾಲೆಯ ಕಾಂಪೌಂಡ್ನ ಪಕ್ಕದಲ್ಲಿ ತಮಗಾಗಿ ಲಘು ಉಪಹಾರದ ವ್ಯವಸ್ಥೆಯನ್ನ ಮೈದಾನದ
ಧನ್ಯವಾದಗಳು ಜಗದೀಶ್ ಅವರಿಗೆ.
ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಓದೋದ್ರ ಮೂಲಕ ಇತಿ ಹಿರಿಯ ವಿದ್ಯಾರ್ಥಿಯಾಗಿ ಈ ಒಂದು ಶಾಲೆಯಲ್ಲಿ ತಾವು ಯಾವಾಗ ಆರಂಭ ಮಾಡಿದ್ರಿ ಸರ್ ಶಿಕ್ಷಣನ?
ಸಭಾಂಗಣದಲ್ಲಿ ನಮ್ಮ ಕ್ರೀಡಾ ಸಮಿತಿಯ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.
ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಒಂದನೇ ತರಗತಿ ವಿದ್ಯಾರ್ಥಿಯಾಗಿರ್ತೀನಿ. ಏಳನೇ ತರಗತಿಯವರೆಗೂ ಇಲ್ಲಿ ವ್ಯಾಸಂಗ ಮಾಡಿದ್ದೇನೆ. ನಾನು ಒಂದು ಫಸ್ಟ್ ಕ್ಲಾಸ್ ವಿದ್ಯಾರ್ಥಿ ಅಂತ ಹೇಳಬೇಕಾಗುತ್ತೆ. ಕನ್ನಡದಲ್ಲಿ ಅವತ್ತೇ ನನಗೆ ಒಂದು ಪ್ರೌಢಿಮೆ ಇತ್ತು. ಕನ್ನಡ ತರಗತಿ ಅಂದರೆ ನನಗೆ ಅಚ್ಚುಮೆಚ್ಚು. ಹಾಗೆ ಆ ಒಂದು ವಿಚಾರದಲ್ಲಿ ಮತ್ತು ಪ್ರೌಢಶಾಲೆ ಮತ್ತು ಕಾಲೇಜು ವ್ಯಾಸಂಗ ಹೋದಾಗ ಮಂಗಳೂರಿನಲ್ಲಿ ನಮಗೆ ಎನ್ ಎಸ್ ಎಸ್ ಕ್ಯಾಂಪು ಮತ್ತು ಈ ನಾಟಕ ತರಬೇತಿ ಶಿಬಿರಗಳೆಲ್ಲ ಬಾ ಪಾಲ್ಗೊಂಡಿದ್ದರಿಂದ ನನಗೆ ಒಂದು ಪ್ರತಿಭಾ ಕಲಾವೇದಿಕೆ ಅಂತ ಹೇಳೋ ಒಂದು ತಂಡವನ್ನು ರಚಿಸಲಿಕ್ಕೆ ಕಾ ಸಾಧ್ಯವಾಯಿತು. ಪ್ರತಿಭಾ ಕಲಾವೇದಿಕೆ ಕೊಡಗು ಗೆಜೆಟಿಯರ್ಲು ಕೂಡ ಅದು ಎಂಟ್ರಾಗಿದೆ. ಹಾಗೆ ನಾವು ಸ್ಥಳೀಯ ಪ್ರೌಢಶಾಲೆಯ ಸಿಲ್ವರ್ ಜೂಬಿಲಿಯಲ್ಲಿ ಕಾರ್ಯಕ್ರಮದಲ್ಲೂ ಕೂಡ ನಾಲ್ಕು ಗಂಟೆ ಅವಧಿಯ ಕಾರ್ಯಕ್ರಮವನ್ನು ಅದು ಕೂಡ ತುಂಬ ಯಶಸ್ವಿಯಾಗಿರುತ್ತೆ. ಆ ಕಾರ್ಯಕ್ರಮ ಕೂಡ ನಾನು ನೀಡಿರುತ್ತೇನೆ. ಹಾಗೆ ಈ ಮಕ್ಕಳಿಗೆ ತುಂಬ ಉತ್ತಮ ಅವಕಾಶ ಇದೆ.
ಆಗಮಿಸಿರುವ ಎಲ್ಲರಿಗೂ ಸಹ ಲಘು ಉಪಹಾರದ ವ್ಯವಸ್ಥೆ ಇದೆ.
ಕೆಲವು ವಿದ್ಯಾರ್ಥಿಗಳು ಈಗ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ತುಂಬ ಚೂಟಿ ಇದ್ದಾರೆ.
ಆದಷ್ಟು ಬೇಗ ನೀವು ಲಘು ಉಪಹಾರವನ್ನ ಸ್ವೀಕರಿಸಿ ಇಲ್ಲಿ ಬಂದಲ್ಲಿ ನಮ್ಮ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ.
ಮತ್ತು ಕೆಲವು ಫಿಲಮ್ ಈಗಾಗಲೇ ಕನ್ನಡ ಸಿನಿಮಾದಲ್ಲೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ಇದರಲ್ಲಿ ಪ್ರವೀಣ್ ಪೂಜಾರಿ ಅಂತ ಹೇಳೋರು ಕೂಡ ನನ್ನ ಶಿಷ್ಯ ಆಗಿದ್ದರು ಪ್ರತಿಭಾ ಕಲಾ ವೇದಿಕೆಯಲ್ಲಿ. ಅವರು ಇದೀಗ ಕುಂದಾಪುರಕ್ಕೆಲ್ಲ ಹೋಗಿ ಕಾಂತಾರ ಭಾಗ ಒಂದರಲ್ಲಿ ಕೂಡ ಅವರು ಈಗ ಆ್ಯಕ್ಟ್ ಮಾಡ್ತಿದ್ದಾರೆ. ಈಗ ಸೋಮವಾರಪೇಟೆ ಶೂಟಿಂಗ್ ಇದೆ ಅಂತ ಹೇಳ್ತಾರೆ. ಹಲವಷ್ಟು ವಿದ್ಯಾರ್ಥಿಗಳು, ಸುನೀಲ್ ಇರ್ಬೋದು, ಫೋಟೋಗ್ರಾಫರ್ ಸುನೀಲ್ ಇರ್ಬೋದು, ಹಲವಷ್ಟು ವಿದ್ಯಾರ್ಥಿಗಳು ಇದರಿಂದ ತುಂಬ ಮುಂದೆ ಬಂದಿದ್ದಾರೆ. ಅದರಿಂದ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಹಾಗೆ ಈ ಪ್ರಾಥಮಿಕ ಶಾಲೆ ಮಕ್ಕಳು ಕೂಡ ಇನ್ನು ಮುಂದೆ ಇವರ ಒಂದು, ಯಾಕೆಂದರೆ ಉದ್ಯೋಗ ಇಲ್ಲ ಅಂತೇಳಿ ನಾವು ಕೈಕಟ್ಟಿ ಕೂರೋದು ಬೇಡ. ಇವತ್ತು ಕಲಾವಿದರಾಗಿ ಆ್ಯಂಕರಿಂಗ್ ಅಂತೇಳಿ ನಿರೂಪಣೆ ಮಾಡುವ ಮೂಲಕ ಈಗ ಅನುಶ್ರೀ ಅಂತ ಹೇಳೋರು ಏನೂ ಇಲ್ಲದೆ ಮಂಗಳೂರಿಂದ ಬಂದು ಬೆಂಗಳೂರಲ್ಲಿ ಇವತ್ತು ಕೋಟಿಗಟ್ಟಲೆ ಹಣ ಸಂಪಾದನೆ ಮಾಡಲಿಕ್ಕಾಯಿತು. ಹಾಗೆ ನಮ್ಮ ಮಕ್ಕಳಿಗೆ ಮುಂದೆ ಉತ್ತಮ ಮಾರ್ಗದರ್ಶನ ನೀಡುವಂಗಾಗಬೇಕು. ಹಾಗೆ ನಾನು ಕೂಡ ವರ್ಷಕ್ಕೊಮ್ಮೆ ಮಕ್ಕಳಿಗೊಂದು ಎರಡೋ ಮೂರೋ ಒಂದು ಹಾಸ್ಯ ಪ್ರಹಸನ, ಕಿರು ನಾಟಕ ಇದನ್ನು ಉಚಿತವಾಗಿ ನಾನು ಯಾವುದೇ ಇದು ತಕ್ಕ ಫಲಾಪೇಕ್ಷೆ ಇಲ್ಲದೆ ಉಚಿತವಾಗಿ ನೀಡಬೇಕು ಅಂತ ತೀರ್ಮಾನಿಸಿದ್ದೀನಿ. ಧನ್ಯವಾದಗಳು.
ಪ್ರಿಯ ವೀಕ್ಷಕರೇ, ಹಿರಿಯ ಪತ್ರಕರ್ತರು ಟಿ.ಎಲ್.ಶ್ರೀನಿವಾಸ್ ಅವರು ಸುದೀರ್ಘವಾದಂಥ ಪತ್ರಿಕಾ ರಂಗದಲ್ಲಿ ಅವರು ಸೇವೆ ಸಲ್ಲಿಸಿ ಈ ಒಂದು ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಣವನ್ನು ಆರಂಭಿಸಿದವರು. ವಿಶೇಷ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕೊಡಗು ಧ್ವನಿ ಮೂಲಕ ಅವರಿಗೆ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು ಜಗದೀಶ್ ಅವರಿಗೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.